ಆರನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಏಳನೇ ಪಾಠ Yana_kuritondu_patra. ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ ಹಾಗೂ ಭಾಷಾಭ್ಯಾಸ, ವ್ಯಾಕರಣ ಮತ್ತು ಕೊನೆಗೆ ಕೊಟ್ಟಿರುವಂಥ ಪತ್ರ ಬರಹವನ್ನು ಕೂಡ ನೋಡೋಣ. ಇದು ಸಮಿತಿಯ ರಚನೆಯಾಗಿದ್ದು ಇಲ್ಲಿ ಯಾವ ಲೇಖಕರ ಹೆಸರು ಇರುವುದಿಲ್ಲ, ಆದ ಕಾರಣ ಕೃತಿಕಾರರ ಪರಿಚಯದ ಅವಶ್ಯಕತೆ ಇರುವುದಿಲ್ಲ. ಇದನ್ನು ಪಠ್ಯಪುಸ್ತಕ ರಚನಾ ಸಮಿತಿಯವರೇ ಈ ಪಾಠವನ್ನು ರಚಿಸಿದ್ದಾರೆ. ಮೊದಲಿಗೆ ನೋಡಿ, ಇಲ್ಲಿರುವ ಪದಗಳನ್ನು ಬಳಸಿ ಸೂಕ್ತವಾದುದನ್ನು ಬಿಟ್ಟ ಸ್ಥಳದಲ್ಲಿ ತುಂಬಿರಿ. ಅದೊಂದು ಭಾನುವಾರ ಎಲ್ಲರೂ ರಾಜುವಿನ ಮನೆಗೆ ಬಂದರು. ರಾಜು ಅಂತ ತುಂಬಬೇಕು. ಇಮೇಲ್ ತೆರೆಯಲು ಗುಪ್ತ ಸಂಕೇತದ ಅಗತ್ಯವಿದೆ. ಮೇಲೆ ಈ ಪದಗಳನ್ನೆಲ್ಲ ಕೊಟ್ಟಿದ್ದಾರೆ ನೋಡಿ. ವಿಶೇಷ ಪತ್ರ ತಯಾರಿಸಲು ಹೇಳಿದ್ದು ಪದ್ಮಿನಿ ಮೇಡಮ್. ಯಾಣದ ಕುರಿತಾಗಿ ಒಂದು ದಂತಕಥೆ ಇದೆ. ಯಾಣದ ಚಿತ್ರಗಳನ್ನು ಅದರ ವಿವರಗಳನ್ನು ರಾಗಿಣಿ ಮತ್ತು ಜೆನ್ನಿಫರ್ ಓದಿದರು. ಇಲ್ಲಿಗೆ ಈ ಬಿಟ್ಟ ಸ್ಥಳಗಳನ್ನು ತುಂಬುವುದು ಮುಗಿಯಿತು. ಈಗ ಮುಂದಿನ ಭಾಗ ನೋಡೋಣ. ಈಗ ನೋಡಿ, ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ. ಕಾಗದ, ಪತ್ರ, ಓಲೆ, ದೂರವಾಣಿ ಅಂತಲೂ ಕೊಟ್ಟಿದ್ದಾರೆ. ಇದರಲ್ಲಿ ಕಾಗದ, ಪತ್ರ, ಓಲೆ ಅಂದರೆ ಎಲ್ಲ ಲೆಟ್ರಿಗೇನೆ ನಾವು ಹಾಗಂತೀವಿ, ಕಾಗದ ಅಂತೀವಿ, ಕಾಗದ ಬಂತೇನೋ ಅಂತ ಕೇಳ್ತೀವಿ. ಕಾಗದ, ಪತ್ರ, ಓಲೆ ಅಂದರೆ ಎಲ್ಲ ಲೆಟ್ರ್ ಅನ್ನೋ ಅರ್ಥ ಕೊಡ್ತವೆ. ಇನ್ನು ದೂರವಾಣಿ ಅಂದರೆ ಟೆಲಿಫೋನ್, ಇದು ಗುಂಪಿಗೆ ಸೇರಿದ ಪದ, ಆದ ಕಾರಣ ದೂರವಾಣಿ. ಹೆಬ್ಬಂಡೆ, ಹಿರಿದು ಬಂಡೆ, ಕಿರಿದು ಬಂಡೆ, ದೊಡ್ಡ ಬಂಡೆ. ಇಲ್ಲಿ ನೋಡಿ, ಹೆಬ್ಬಂಡೆ, ಹಿರಿದು ಬಂಡೆ, ದೊಡ್ಡ ಬಂಡೆ ಎಲ್ಲ ದೊಡ್ಡ ಬಂಡೆ ಅನ್ನೋ ಅರ್ಥವನ್ನು ಕೊಡ್ತದೆ. ಇನ್ನೊಂದು ಕಿರಿದು ಬಂಡೆ ಅಂತಿದೆ, ಅಂದರೆ ಸಣ್ಣ ಬಂಡೆ, ಆದ ಕಾರಣ ಇದು ಗುಂಪಿಗೆ ಸೇರಿದ ಪದ. ಸಂತೋಷ, ದುಃಖ, ಆನಂದ, ಸುಖ. ಇಲ್ಲಿ ನೋಡಿ, ಸಂತೋಷ, ಆನಂದ, ಸುಖ ಅಂದರೆ ಎಲ್ಲ ಹ್ಯಾಪಿ ಅನ್ನೋದನ್ನು ಕೊಡ್ತವೆ. ದುಃಖ ಅಂದರೆ ಸ್ಯಾಡ್, ಇದು ಗುಂಪಿಗೆ ಸೇರಿದ ಪದ. ಸಂಪತ್ತು, ಆಪತ್ತು, ಧನ, ಐಶ್ವರ್ಯ. ನೋಡಿ, ಸಂಪತ್ತು, ಆಪತ್ತು, ಐಶ್ವರ್ಯ, ಧನ, ಇದರಲ್ಲಿ ಆಪತ್ತು ಗುಂಪಿಗೆ ಸೇರಿದ ಪದ. ಸಂಪತ್ತು, ಧನ, ಐಶ್ವರ್ಯ ಅಂದರೆ ಎಲ್ಲ ದುಡ್ಡನ್ನು ಸೂಚಿಸ್ತವೆ. ಇನ್ನು ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿರಿ. ರಾಜುವಿನ ಮನೆಗೆ ಯಾರು ಯಾರು ಬಂದರು? ಇಲ್ಲಿ ನಿಮ್ಮ ಪುಸ್ತಕದಿಂದ ತಗೊಂಡಿದ್ದೀನಿ ಇದನ್ನು. ಸಮಯಾವಕಾಶ ಜಾಸ್ತಿ ಇಲ್ಲದ್ರಿಂದ ನಿಮ್ಮ ಪುಸ್ತಕವನ್ನೇ ತೋರಿಸಿ ಉತ್ತರವನ್ನು ಕೂಡ ತೋರಿಸ್ತಾ ಇದ್ದೀನಿ. ರಾಜುವಿನ ಮನೆಗೆ ಯಾರು ಯಾರು ಬಂದರು? ಸಲೀಂ, ರಾಗಿಣಿ, ಜೆನ್ನಿಫರ್ ಮತ್ತು ಶಂಕರ್ ರಾಜುವಿನ ಮನೆಗೆ ಬಂದರು. ಈ ಅಂಚೆ ಎಂದರೇನು? ಈ ಅಂದರೆ ಎಲೆಕ್ಟ್ರಾನಿಕ್, ಆದ್ದರಿಂದ ಇದು ಎಲೆಕ್ಟ್ರಾನಿಕ್ ಅಂಚೆ. ಇದನ್ನು ಇಮೇಲ್ ಅಂತ ಕೂಡ ನಾವು ಕರಿತೀವಿ. ಯಾಣದ ಯಾವ ಶಿಖರ ಉಕ್ಕಿನ ಕೋಟೆಯಂತಿದೆ? ಭೈರವೇಶ್ವರ ಶಿಖರ ಯಾಣದ ಉಕ್ಕಿನ ಕೋಟೆಯಂತಿದೆ.
ಯಾವುದದು? ಭೈರವೇಶ್ವರ ಶಿಖರ. ಯಾಣದ ಕಲ್ಲು ಯಾವುದರಿಂದ ಉತ್ಪತ್ತಿಯಾಗಿದೆ? ಯಾಣದ ಕಲ್ಲು ಸುಣ್ಣದ ಕಲ್ಲಿನಿಂದ ಉತ್ಪತ್ತಿಯಾಗಿದೆ. ಯಾಣದಲ್ಲಿ ಯಾವ ದೇವರ ಉತ್ಸರ ಉತ್ಸವ ನಡೆಯುತ್ತದೆ? ಯಾಣದಲ್ಲಿ ಭೈರವೇಶ್ವರ ದೇವರ ಉತ್ಸವ ನಡೆಯುತ್ತದೆ. ನೋಡಿ, ಯಾಣದಲ್ಲಿ ಭೈರವೇಶ್ವರ ಶಿಖರ ಇದೆ, ಇಲ್ಲಿ ಭೈರವೇಶ್ವರ ದೇವರ ಉತ್ಸವ ನಡೀತಾ ಇದೆ. ಇದು ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸುವಂಥ ಪ್ರಶ್ನೋತ್ತರ. ಈಗ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳನ್ನು ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಸುಂದರ ಗುಪ್ತ ಸಂಕೇತವನ್ನು ರಾಜುಗೆ ಮಾತ್ರ ಏಕೆ ಹೇಳಿದರು? ಗುಪ್ತ ಸಂಕೇತವು ಇನ್ನೊಬ್ಬರಿಗೆ ಗೊತ್ತಾಗಬಾರದು, ಗೊತ್ತಾದರೆ ಯಾರು ಬೇಕಾದರೂ ಪತ್ರ ಓದಬಹುದು. ಆದ್ದರಿಂದ ಸುಂದರ್ ಗುಪ್ತ ಸಂಕೇತವನ್ನು ರಾಜುಗೆ ಮಾತ್ರ ಹೇಳಿದರು. ನಿಮಗೆಲ್ಲ ಗೊತ್ತಿದೆ, ಒಬ್ಬರ ಪತ್ರವನ್ನು ಇನ್ನೊಬ್ಬರು ಓದಬಾರದು ಓದಬಾರದು ಅದು ಶಿಷ್ಟಾಚಾರ ಅಲ್ಲ. ಆದ ಕಾರಣ ಮೊದಲೇ ಇದು ಗುಪ್ತ ಸಂಕೇತ. ಗುಪ್ತ ಅಂದರೆ ಯಾರಿಗೂ ಗೊತ್ತಾಗಬಾರ್ದು. ಆದ ಕಾರಣ ಯಾ ಗೊತ್ತಾದರೆ ಯಾರು ಬೇಕಾದರೂ ಓದ್ಬೋದು. ಆದ್ದರಿಂದ ಸುಂದರ್ ಗುಪ್ತ ಸಂಕೇತವನ್ನು ರಾಜುಗೆ ಮಾತ್ರ ಹೇಳಿದರು. ಯಾಣದ ಕುರಿತಾಗಿ ಇರುವ ಒಂದು ದಂತಕಥೆಯನ್ನು ಬರೆಯಿರಿ. ಪುರಾಣ ಕಾಲದಲ್ಲಿ ಯಾಣದಲ್ಲಿ ಭಸ್ಮಾಸುರನೆಂಬ ರಾಕ್ಷಸನು ವಾಸವಾಗಿದ್ದನು. ಆತನ ಉಪಟಳ ಸಹಿಸಲು ಅಸಾಧ್ಯವಾದಾಗ ಶಿವನು ಆತನನ್ನು ಸುಟ್ಟು ಬೂದಿ ಮಾಡಿದನು. ಆ ಬೂದಿಯಿಂದ ದೊಡ್ಡದಾದ ಶಿಖರವು ಬೆಳೆಯಿತು, ಅದೇ ಯಾಣ ಅಂತ. ಅಂದರೆ ಭಸ್ಮಾಸುರನೆಂಬ ರಾಕ್ಷಸ ಎಲ್ಲರಿಗೂ ಬಹಳ ತೊಂದರೆ ಕೊಡ್ತಾ ಇದ್ದ. ಅವನನ್ನು ಶಿವ ಸುಟ್ಟು ಬೂದಿ ಮಾಡಿದ. ಆ ಬೂದಿಯಿಂದ ಈ ದೊಡ್ಡ ಶಿಖರ ಬೆಳೆಯಿತು, ಅದೇ ಯಾಣ ಅಂತ ಒಂದು ದಂತಕಥೆ ಇದೆ. ಇನ್ನು ಮೂರನೇ ಪ್ರಶ್ನೆ ನೋಡಿ, ಯಾವ ದೃಶ್ಯಗಳು ನೋಡುಗರನ್ನು ಚಕಿತಗೊಳಿಸುತ್ತವೆ? ಕಾಡಿನ ನಡುವೆ ನಡೆದಾಗ ನಮಗೆ ಸಿಗುವ ಮೋಹಿನಿ ಶಿಖರ ಮುನ್ನೂರು ಅಡಿ ಎತ್ತರವಿದ್ದು ನೋಡುಗರ ಮೈ ರೋಮಾಂಚನಗೊಳಿಸುತ್ತದೆ. ಸ್ವಲ್ಪ ಮುಂದೆ ನಡೆದರೆ ಮುನ್ನೂರ ತೊಂಬತ್ತು ಅಡಿ ಎತ್ತರದ ಭೈರವೇಶ್ವರ ಶಿಖರ ಕಪ್ಪು ಕಲ್ಲಿನ ಉಕ್ಕಿನ ಕೋಟೆಯಂತಿದೆ. ನೋಡಿ, ಇನ್ನೊಂದು ಪ್ರಶ್ನೆಯಲ್ಲಿ ಯಾವ ಶಿಖರ ಉಕ್ಕಿನ ಕೋಟೆಯಂತಿದೆ ಅಂತ ಕೇಳಿದ್ರು. ಇದು ಭೈರವೇಶ್ವರ ಶಿಖರ. ಪ್ರಕೃತಿ ಮಾತೆಯೇ ಶಿಲ್ಪಿಯ ರೂಪ ತಾಳಿ ಈ ಆಕೃತಿಗಳನ್ನು ಕೆತ್ತಿರಬಹುದು ಎಂಬುವಷ್ಟರ ಮಟ್ಟಿಗೆ ಯಾಣದ ದೃಶ್ಯಗಳು ನೋಡುಗರನ್ನು ಚಕಿತಗೊಳಿಸುತ್ತವೆ. ಅಂದರೆ ಆ ಪ್ರಕೃತಿ ದೇವಿ, ಪ್ರಕೃತಿ ಮಾತೆಯೇ ಶಿಲ್ಪಿಯಾಗಿ ಈ ಶಿಲ್ಪಗಳನ್ನು, ಈ ಶಿಖರವನ್ನು ಕೆತ್ತಿದ್ದಾಳೆ ಅನ್ನುವಷ್ಟರ ಮಟ್ಟಿಗೆ ಯಾಣದ ದೃಶ್ಯಗಳು ನೋಡುಗರನ್ನು ಚಕಿತಗೊಳಿಸ್ತವೆ ಅಂತ. ಅಂದರೆ ಅಷ್ಟೊಂದು ನ್ಯಾಚುರಲ್ ಆಗಿದ್ದಾವೆ ಇವು ಅಂತ. ಈ ದೃಶ್ಯಗಳು ನೋಡುಗರನ್ನು ಚಕಿತಗೊಳಿಸುತ್ತವೆ. ಇನ್ನು ನೋಡಿ, ಸಂಧಿ ಕಾರ್ಯ ಮಾಡಿ ಸಂಧಿಯನ್ನು ಹೆಸರಿಸಿರಿ ಅಂತ ಕೊಟ್ಟಿದ್ದಾರೆ. ಐದು ಪದಗಳನ್ನು ಕೊಟ್ಟಿದ್ದಾರೆ. ಭಸ್ಮ ಪ್ಲಸ್ ಅಸುರ, ಭಸ್ಮಾಸುರ, ಅ ಪ್ಲಸ್ ಅ ಆಯಿತು, ಸವರ್ಣ ದೀರ್ಘ ಸಂಧಿ. ಭೈರವ ಪ್ಲಸ್ ಈಶ್ವರ, ಭೈರವೇಶ್ವರ. ಇಲ್ಲಿ ನೋಡಿ, ಅ ಪ್ಲಸ್ ಇ ಇದ್ದದ್ದು ಎ ಆಯಿತು, ಇದು ಗುಣಸಂಧಿ. ಏಕ ಪ್ಲಸ್ ಏಕ, ಏಕೈಕ ಅಂತ ಬಂತು, ಇದು ವೃದ್ಧಿ ಸಂಧಿ. ಇತಿ ಪ್ಲಸ್ ಆದಿ, ಇತ್ಯಾದಿ, ಯಕಾರ ಬಂತಿದ್ದು, ಇದು ಎಣ್ ಸಂಧಿ. ಸೂರ್ಯ ಪ್ಲಸ್ ಉದಯ, ಸೂರ್ಯೋದಯ, ಗುಣಸಂಧಿ.
ವಿದ್ಯಾರ್ಥಿಗಳೇ, ನೀವು ಸಂಧಿಯ ಬಗ್ಗೆ ಇನ್ನೂ ಹೆಚ್ಚಿಗೆ ತಿಳಿದುಕೊಳ್ಬೇಕಂದ್ರೆ ಅದರ ಸಂಧಿಯ ಬಗ್ಗೆ ಈಗಾಗಲೇ ನಾನು ವಿಡಿಯೋ ಮಾಡಿದ್ದು ಪ್ಲೇಲಿಸ್ಟ್ನಲ್ಲಿ ನೀವು ಅವನ್ನು ನೋಡಬಹುದು. ಈಗ ಮುಂದಿನ ಪ್ರಶ್ನೆ ನೋಡೋಣ. ನೋಡಿ, ನಿಮ್ಮೂರಿನ ರಸ್ತೆಗೆ ಬೀದಿ ದೀಪವನ್ನು ಅಳವಡಿಸುವಂತೆ ಕೋರಿ ಸಂಬಂಧಿಸಿದ ಕಚೇರಿಗೆ ಒಂದು ಪತ್ರ ಬರೆಯಿರಿ ಅಂತ ಒಂದು ಇದನ್ನು ಪ್ರಶ್ನೆ ಕೊಟ್ಟಿದ್ದಾರೆ. ಪತ್ರ ಬರೆಯಲು ಒಂದು ಮಾದರಿ ಪತ್ರವನ್ನು ಇಲ್ಲಿ ಬರೆದಿದ್ದೀನಿ ನೋಡಿ. ಇಂದ ಇದು ಕಾಲ್ಪನಿಕವಾಗಿ ರವಿ ಹಿರೇಮಠ, ಅಕ್ಷಯ ಪಾರ್ಕ್, ಗೋಕುಲ್ ರಸ್ತೆ, ಹುಬ್ಬಳ್ಳಿ, ಒಂದು ಕಾಲ್ಪನಿಕ ಹೆಸರು ಇದನ್ನು ಕೊಟ್ಟಿದ್ದೀವಿ. ಇವರಿಗೆ ಸಹಾಯಕ ಆಯುಕ್ತರು, ವಲಯ ಕಚೇರಿ ನಂಬರ್ ಏಳು, ಮಹಾನಗರ ಪಾಲಿಕೆ, ಹುಬ್ಬಳ್ಳಿ ಧಾರವಾಡ ಅಂತ. ಅಂದ್ರೆ ಈಗ ಎಲ್ಲ ಮಹಾನಗರಗಳಲ್ಲಿ ವಲಯ ಕಚೇರಿ ಅಂತ ಮಾಡಿದ್ದಾರೆ. ಹಾಗೆ ಇಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ಕೂಡ ವಲಯ ಕಚೇರಿ ಅಂತ ಮಾಡಿದ್ದಾರೆ. ಇಲ್ಲಿ ಆಯುಕ್ತರುಗಿಂತ ಸಹಾಯಕ ಆಯುಕ್ತರು ಅಂತ ಕೂಡ ಇರ್ತಾರೆ. ಆದ ಕಾರಣ ಅವರಿಗೆ ನಾವು ಬರೀಬೇಕು ಪತ್ರವನ್ನು. ಹೀಗೆ ಒಂದು ಮಾದರಿ ಇದು. ಮುಂದೆ ಇದು ಇಂದ ಮತ್ತು ಇವರಿಗೆ, ಯಾರಿಂದ ಯಾರಿಗೆ ಅನ್ನೋದು ಆಯಿತು. ಇನ್ನು ವಿಷಯ ಏನು ಬರೀಬೇಕು, ಪತ್ರದ ಮುಖ್ಯ ಏನು ಬಾಡಿ ಅಂತೀವಲ್ಲ, ಶರೀರ ಏನಿರಬೇಕು ಅದನ್ನು ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಯಾವ ರೀತಿ ಬರಿಬೇಕು ಅಂತ. ಈಗ ನೋಡಿ, ಮಾನ್ಯರೇ, ವಿಷಯ ಬರಿಬೇಕು, ಯಾವ ವಿಷಯ ಅಂತ. ಬೀದಿ ದೀಪಗಳನ್ನು ಅಳವಡಿಸುವ ಕುರಿತು. ಗೋಕುಲ ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವ ದೊಡ್ಡ ಬಡಾವಣೆಯಾದ ಅಕ್ಷಯ ಪಾರ್ಕ್ನಲ್ಲಿ ಬೀದಿ ದೀಪಗಳು ಅಲ್ಲೊಂದು ಇಲ್ಲೊಂದು ಇವೆ. ಅವು ಸರಿ ಸಹ ಸರಿಯಾಗಿ ಹತ್ತುತ್ತಿಲ್ಲ, ಅಂದರೆ ಲೈಟ್ ಸರಿಯಾಗಿ ಹತ್ತಾ ಇಲ್ಲ ಅಂತ. ದಿನದಿಂದ ದಿನಕ್ಕೆ ಜನಸಂದಣಿ ಹೆಚ್ಚುತ್ತಿದ್ದು ಜನರಿಗೆ ಅಡ್ಡಾಡುವುದು ಕಷ್ಟವಾಗಿದೆ. ಆದ ಕಾರಣ ಹೆಚ್ಚು ಬೀದಿ ದೀಪಗಳನ್ನು ಅಳವಡಿಸಬೇಕೆಂದು ಇಲ್ಲಿನ ನಿವಾಸಿಗಳ ಪರವಾಗಿ ಕೋರಿಕೊಳ್ಳುತ್ತೇನೆ ಅಂತ ಒಬ್ಬರು ಪತ್ರ ಬರೀತಾರೆ. ಭಾಳ ಜನ ಪತ್ರ ಬರೀತಾರೆ, ಒಬ್ಬರು ಎಲ್ಲರ ಪರವಾಗಿ ಪರವಾಗಿ ಪತ್ರವನ್ನು ಬರೆಯುತ್ತಾರೆ. ಆ ಬಡಾವಣೆಯ ಎಲ್ಲರ ಪರವಾಗಿ ಒಬ್ಬರು ಪತ್ರ ಬರೀತಾರೆ. ಆದ ಕಾರಣ ನಿಮ್ಮ ವಿಶ್ವಾಸಿ ಸಹಿ ಅಂತ ಅವ್ರು ಬರೆದವರು ಬರೀಬೇಕು. ಆಮೇಲೆ ವಂದನೆಗಳೊಂದಿಗೆ ಅಂತ ಅವ್ರು ಬರೆದ ನಂತರ ಇಲ್ಲಿ ಕೆಳಗಡೆ ನಿವಾಸಿಗಳ ಸಹಿ ಅಂತ ಒಂದು ಎರಡು ಮೂರು ನಾಲ್ಕು ಅಂತ ಬರ್ದಿದೆ. ಅಂದರೆ ಆ ನಿವಾಸಿಗಳ ಸಹಿಯನ್ನು ತೆಗೆದುಕೊಳ್ಬೇಕಾಗ್ತದೆ. ಯಾಕಂದ್ರೆ ಇದು ಅರ್ಜಿ, ಒಬ್ಬರು ಅವರ ಪ್ರತಿನಿಧಿ ಅವರು ಪತ್ರವನ್ನು ಬರೆದು ಉಳಿದಂಥ ಆ ಬಡಾವಣೆ ನಿವಾಸಿಗಳ ಸಹಿಯನ್ನು ತಗೋಬೇಕಾಗ್ತದೆ. ಸಾಮಾನ್ಯವಾಗಿ ಎಷ್ಟು ಸಹಿ ತಗೋತಿರಲ್ಲ ಅಷ್ಟು ಆ ಅರ್ಜಿಗೆ ಒಂದು ಬೆಲೆ ಬರ್ತದೆ. ಆದ ಕಾರಣ ಸಹಿ ತಗೋಬೇಕು ಎಲ್ಲರದು.